ಮತ್ತೆ ನಾನು ಹೇಳಿದೆ ಅವರ ಭವಿಷ್ಯವಾಣಿ ನಮ್ಮದು ಭಾರತ ತಂಡ ನಿಶ್ಚಿತವಾಗಿಯೂ ಕೂಡ ಗೆಲ್ತದೆ ಒಳ್ಳೆ ಫಾರ್ಮ್ನಲ್ಲಿದೆ ಅದರರ್ಥ ವಿರೋಧ ತಂಡಗಳು ಕೂಡ ಅವರು ಕೂಡ ತಮ್ಮ ಸ್ಪರ್ಧಾ ಬಿಟ್ಟು ಮಾಡ್ತಾರೆ ಕೆಲವೊಮ್ಮೆ ಯಾರು ಆ ದಿವಸ ಒಳ್ಳೆ ಆಟ ಆಡ್ತಾರೆ ಅದರ ಮೇಲೆ ಎಲ್ಲವೂ ಕೂಡ ಆಗಿರ್ತದೆ ಹೀಗಾಗಿ ನಾನು ಭಾರತ ತಂಡಕ್ಕೆ ನಾನು ಶುಭವನ್ನು ಕೋರ್ತದೆ ಮತ್ತು ಭಾರತದಿಂದ ಜಯಗಳಿಸ್ತದೆ ನಮಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ ಈಗ ಅದನ್ನು ವರ್ಕೌಟ್ ಮಾಡಬೇಕಾಗ್ತದೆ ಅದನ್ನು ವರ್ಕೌಟ್ ಮಾಡಿ ಒಂದೊಂದು ದಿವಸ ಇನ್ನೂ ಅದು ಸ ಏನು ಸಂಧಾನದ ರೇಟು ಫಿಕ್ಸ್ ಆಗಿದೆ ಈಗ ಅದು ಫಿಕ್ಸ್ ಆಗದಾಗ ಹಣ ಇಡುವಂಥ ಪ್ರಶ್ನೆಗೆ ಬರೋದಿಲ್ಲ ಅವಶ್ಯಕತೆ ಬಿದ್ದಾಗ ಹಣ ಇಡ್ತೀವಿ ನಿರ್ಣಯನ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಎಪ್ಪತ್ತು ಸಾವಿರ ಎಕರೆಗಳನ್ನ ಇವತ್ತು ಏನು ಮುಳುಗಡೆ ಆಗ್ತದೋ ಅದನ್ನು ತೆಗೆದುಕೋಬೇಕು ನಿರ್ಣಯನ ಹೋರಾಟಗಾರ ಎಲ್ಲರ ಜೊತೆಗೆ ಆಗಿದೆ ಎಲ್ಲ ಫಾರ್ಮಾಲಿಟೀಸ್ ಕಂಪರ್ಟ್ ಮಾಡೋದ್ರೂ ನಾಲ್ಕು ಐದು ಆರು ತಿಂಗಳಿಗೆ ಉಪಯೋಗ ಸರ್ ಈಗ ಡಿ ಸಿ ಜೆ ಡಿ ಅವರು ಅಧಿಕೃತವಾಗಿ ರಜೆಗಳನ್ನ ಹಾಕಿ ತಿಂಗಳ ಗಂಟೆಗೆ ಹೇಳಿದ್ರು ಇದ್ರ ಬಗ್ಗೆ ಗಮನಕ್ಕೆ ಬಂದಿದೆ ಇದರಿಂದ ಏನಾಯ್ತು ಅಂದ್ರೆ ರೈತರು ಕೂಡ ಜಿಲ್ಲೆಯಲ್ಲಿ ಬರೋ ರೈತರಿಗೆ ಬರಬೇಕಾದಂತಹ ಏನೋ ಒಂದು ಬೆಳೆ ಹಾನಿ ಅನುದಾನ ಇತ್ತು ಅದು ಕೂಡ ಹಿನ್ನೆಡೆ ಆಯಿತು ನೋಡೋ ಅದನ್ನ ಎಲ್ಲಾನು ಕೂಡ ನಾನು ಈಗಾಗಲೇ ಕೆ ಡಿ ಬಿರು ಚರ್ಚೆ ಮಾಡಿದ್ದೀನಿ ಸುಮ್ಮನೆನು ಕೂಡ ಹೇಳಿದ್ದೀನಿ ಇದ್ದೀನಿ ಅವ್ರಿಂದ ಏನಾದ್ರು ತಪ್ಪಾಗಿದ್ರೆ ಅವ್ರಿಗೂ ಬರ್ತೀನಿ ಕೆಲವೊಂದು ನನಗೆ ಬೇರೆ ಬೇರೆ ಮಾಹಿತಿಗಳ ಜಿಲ್ಲೆಯ ಅಲ್ಲಿಯ ಮಂಗಳ ರೋಡ್ ಆಗಿತ್ತು ಅಲ್ಲಿಯ

ಪ್ರಿಯಾಂಕಾರ್ಗೆ ಅವ್ರು ಹೇಳಿದ್ದಾರೆ ಅವರಿಗೆ ಬಜೆಟ್ ಓದುವಂತ ಬೌದ್ಧಿಕ ಶಕ್ತಿನೇ ಇಲ್ಲ ಅದ್ರ ಓದಿ ಅರ್ಥ ಮಾಡ್ಕೋರಿ ಮುಕ್ತವಾಗಿ ಚರ್ಚೆಗೆ ನಾವು ಸಿದ್ಧ ಅಂತ ಹೇಳಿ ಅಂತ ಹೇಳಿ ಸುಮ್ಮನೆ ಮಾಡ್ಬೇಕಲ್ಲ ವಿರೋಧ ಮಾಡ್ಬೇಕಂತ ಮಾಡ್ತಾರೆ ಮಾಡ್ಬೇಕು ಅಷ್ಟೇ ನಾಲ್ಕು ವರ್ಷ ಅವ್ರು ಏನ್ ಮಾಡಿದ್ರು ಜಗತ್ತಿಗೆ ಗೊತ್ತಿಲ್ಲ ಬಜೆಟ್ ಅಂತ ಹೇಳ್ತಾರೆ ಸರ್ ಅದೇ ಹಲಾಲ್ ತಿನ್ನೂರು ಕ್ರಿಕೆಟ್ ಪ್ರಸ್ತಾವನೆ ಈಗ ರಿಜನಲ್ ಕಮಿಷನರ್ಗೆ ಹೋಗಿದೆ ಈಗ ಬಂದಿದ್ರೆ ಎಲ್ಲನೂ ಕೂಡ ಈಗನು ಬಂದಿದ್ದಾರೆ ಪ್ರಕಾಶ್ ರಾಠೋಡ್ ಬಂದು ಬಂದು ಮಾತಾಡಿದಾರೆ ಸುನಿಲ್ ಗೌಡರು ಮಾತಾಡಿದಾರ ಹೀಗಾಗಿ ಅದನ್ನು ನಾನು ಅರ್ಸಿಂಗ್ ಮಾತಾಡಿ ಸರ್ಕಾರಕ್ಕೆ ಕಳಿಸಿ ನಿಶ್ಚಿತವಾಗಿನೂ ಕೂಡ ಕ್ರೀಡೆ ಅದು ಅದು